ಹಲೋ ಸರ್, ಹೇಳಿ ನಾಗರಾಜರ.
ಸರ್ ನಮಸ್ಕಾರ ಸರ್. ಅದು ನೀವು ಹೇಳಿದ್ರಲ್ಲ ಗ್ರಾಮ ಪಂಚಾಯತಿಂದ ಸಮಸ್ಯೆ ಆಗಿದೆ ಮೋರಿದು ಅಂತ, ಆ ಫೋಟೋ ನೋಡಿದೆ, ಗೌಡ್ರು ಕಳಿಸಿದ್ರು.
ಹಾಂ. ಹ್ಞೂ ಹ್ಞೂ.
ಎಲ್ಲ ಇದೆಲ್ಲ ಆಗಿದೆಯಲ್ಲ, ಕಾಮಗಾರಿಕೆ ಎಲ್ಲ ಆಗಿದೆಯಲ್ಲ?
ಏನಾಗಿ ಏನು ಅದು ಮೋರಿದು ಮೋರಿ ಮುರಿದು ಬಿತ್ಕೊಂಡಿರೋ ಫೋಟೋ ಕಳ್ಸಿರೋದು ನಿಮ್ಗೆ ಅದು.
ಹಾಂ ಹಾಂ,
ಆ ಕಡೆ ಈ ಕಡೆ ಮೋರಿ ಮಧ್ಯೆ ಒಂದು ರೋಡಿದೆ, ಆ ಕಡೆ ಈ ಕಡೆ ಮೋರಿ ಮುರಿದು ಬಿತ್ಕೊಬಿಟ್ಟದ.
ಸರಿ
ಅದು ಏಕೆ ನೀರು ನಿಂತೈತೆ ನೋಡಿ ನಾ ಕಳ್ಸಿರೋದ್ರಲ್ಲಿ.
ಸರಿ ಸರ್. ಈಗ ನೀವು ಹೇಳ್ದಂಗೆ
ಅದೊಂದಾಯ್ತು. ಅದ ಇನ್ನೊಂದು ಈಚೆಗೆ ರಾಜು ಅಂತ ಹೇಳಿದ್ನಲ್ಲ, ಆ ರಾಜು ಮಾತು ಅದು ಮೇಲೆ ಚಪ್ಪಡಿ ಮುಚ್ಚಿಬಿಡೋದು, ಅದು ಕಳ್ಸಿಲ್ಲ.
ಹಾಂ ಹಾಂ,
ಅದು ಇದು ಬೇರೆ ಹರಿಜನ್ ಬೀದಿ ಕಳ್ಸಿರೋದು ಈಗ ನಾನಿದು.
ಸರಿ ಸರ್, ಅದು ಆಗಿದೆ ತಾನೇ ಟೆಂಡ್ರು?
ಹಾಂ, ಅದು ಟೆಂಟ್ ಆಗಿ ಎಲ್ಲ ಮೋರಿ ಎಲ್ಲ ಮಾಡಿ ಮೋರಿ ಆಗಿ ನೀರು ಹೋಯ್ತಿರೋದ್ನ ಮುಚ್ಚಿಬಿಟ್ಟಿರೋದು ಈಗ ಅವರು.
ಅದೇ ಸರ್, ಹೆಂಗೆ ಕೊಟ್ಟರು ಟೆಂಡ್ರ್, ಹೆಂಗೆ ಕೊಟ್ಟರು ಅವರು ಪಂಚಾಯತಿ ಕಡೆಯಿಂದ?
ಅಲ್ಲ, ಅದನ್ನೇ ಕೇಳ್ಬೇಕು ಈಗ ನಾವು.
ನಕ್ಷೆ ಇಲ್ದೇನೆ ಹೆಂಗೆ ಕೊಟ್ಟರು ಅವರು?
ಅದು ಎಲ್ಲ ಕೊಟ್ಟು ಎಲ್ಲ ಬಿಲ್ಲೆಲ್ಲ ಮಾಡಿದಾರ ಅಲ್ಲೇ.
ನಕ್ಷೆ ಇಲ್ದೇನೆ ಹೆಂಗೆ ಕೊಟ್ಟರು? ಅಲ್ಲ ಗೊತ್ತಾಯ್ತು, ಈಗ ಅರ್ಧಂಬರ್ಧ ಮೋರಿ ಮಾಡ್ಬಿಟ್ಟು ಇನ್ನು ಬಾಕಿದಕ್ಕೆ ರೋಡ್ಗೆ ಬಿಟ್ರೆ ಜನ ಹೋಗಿಲ್ವಾ?
ಹಾಂ, ಅದನ್ನೇ ನಾವು ಕೇಳಿ PDOಗೆಲ್ಲ ಬೋರ್ಡ್ ಎಲ್ಲ ಮಾತಾಡಿ ಇವತ್ತಿನ.
ಓಕೆ, ಅದಕ್ಕೆ ನಿಮ್ಮ ಹತ್ರ ಮಾತಾಡ್ತಾ ಇರೋ ಸುದ್ದಿ ಮಾಡೋಕ್ಕೇನೆ ಆಡಿಯೋ ರೆಕಾರ್ಡ್ ಆಗುತ್ತೆ, ಸುದ್ದಿ ಕೂಡ ಮಾಡ್ತೀನಿ.
ಹಾಂ
ಆ ಫೋಟೋ ಅಟ್ಯಾಚ್ ಮಾಡಿ
ಹಾಂ,
ಮಾಹಿತಿ ಕೊಡಿ ನನಗೆ, ಅದೇನಾಯ್ತು ಎತ್ತು ಅಂತ.
ಏನು ಮಾಹಿತಿ ಹೇಳ್ರಿ?
ಅದೇ ಎಷ್ಟು ಮೀಟ್ರು ಮೋರಿ ಮಾಡಿದ್ರು ಮತ್ತು ಇನ್ನು ಯಾಕೆ ಅದನ್ನು ಮಾಡಿಲ್ಲ ಅಂತ.
ಅದು ಮುಂದಕ್ಕೆ ಸ್ವರ್ಣಭೂಮಿ ಅಂತ ಮಾಡಿ ಈಗ ಮನೆ ಇರೋ ಗಂಟ ಮಾಡಿಬಿಟ್ಬಿಟ್ರು, ನೀರು ಹೋಯ್ತಿತ್ತು ಕೆಳಕ್ಕೆ.
ಮತ್ತೆ ಈಗ ಸರ್ವೆ ನಂಬರ್ ಇಲ್ಲ ಅಂದಮೇಲೆ ಹೆಂಗೆ ಕೊಟ್ಟರು ಅವರು ಪರ್ಮಿಷನ್ ಟೆಂಡರ್ಗೆ?
ಹಾಂ, ಅದನ್ನ ಏನು ಮಾಡ ನೀರು ಹೋಯ್ತು. ಈಗ ಈ ರಾಜಕಾರಣ ಇದು ಮಾಡ್ಕೆ ಈ ನಂಬರ್ಗಳಾದ್ರಲ್ಲ, ಈಗ ಅವ್ನಿಗೆ ಹೇಳಿ ಜಮೀನು ಅವ್ನಿಗೆ ಹೇಳಿ ಮುಚ್ಚಿರೋದು ಬೇಕು ಅಂತ ಅಲ್ಲೆಲ್ಲ ಬಡವರು ಕೇಳೋದಿಲ್ಲ ಅಂದ್ಬಿಟ್ಟು.
ಹ್ಞೂ ಸರಿ ನಾಗೇಂದ್ರಣ್ಣ, ಈಗ ಪಂಚಾಯತಿ ಕಡೆಯಿಂದ ಪೂರ್ತಿ ಮೋರಿ ಮಾಡೋಕ್ಕೆ ನಿಮಗೆ ಟೆಂಡರ್ ಕೊಟ್ಟಿರ್ತಾರೆ ಅಲ್ವಾ?
ಹಾಂ, ಹೌದು.
ಅವರು ನೀಲಿನಕ್ಷೆ ಇರುತ್ತೆ, ಜೊತೆಗೆ ಏನು ಅವರು ಗ್ರಾಮ ಠಾಣೆ ವ್ಯಾಪ್ತಿಯಲ್ಲಿ ಇರೋರೆಲ್ಲ ಫುಲ್ ಅವರು ರೆಡಿ ಮಾಡಲೇಬೇಕು ತಾನೆ.
ಹಾಂ ಹಾಂ, ಮಾಡಲೇಬೇಕು.
ಹಾಂ, ಮತ್ತೆ ಅರ್ಧಂಬರ್ಧ ಮಾಡ್ಬಿಟ್ಟು ಇನ್ನು ಬಾಕಿದು ಏನು ಮಾಡ್ತಾರೆ? ಮೋರಿ ನೀರನ್ನ ರೋಡಿಗೆ ಬಿಡೋದಾದ್ರೆ ಮಾಡಿ ಏನು ಪ್ರಯೋಜನ ಆಯಿತು ಮೋರಿ ಆಗರೆ ಇವರು?
ಹಾಂ, ಮಾಡಿ ಬಿಟ್ಬಿಟ್ಟು. ಹಾಂ, ಮಾಡಿಬಿಟ್ಬಿಟ್ಟು ಎತ್ತ ಹೋಗ ಮೋರಿಲ್ಲೇ ನಿಂತೈತೆ ನೀರು, ಎತ್ತ ಹೋಗಲ್ಲ, ಅವ್ರ ಮನೆಗೆ ಎತ್ತತ್ತೆ ನೀರು.
ಹೌದಾ?
ತುಂಬ್ಕೊಂಡು ಅವ್ರ ಮನೆಗಳಿಗೆ ಎತ್ತತ್ತೆ ಹೊರ್ತು.
ಮತ್ತೇನಕ್ಕೆ ಬೇಕಾಯ್ತು ಅದು ಟೆಂಡ್ರು?
ಹಾಂ
ಆ ಕಾಮಗಾರಿಗೆ ಏನು ಬೇಕಾಯ್ತು? ವೇಸ್ಟ್ ಆಯ್ತಾನೆ ಅದು, ದುಡ್ಡು ವೇಸ್ಟು.
ಹಾಂ, ವೇಸ್ಟ್ ಅದು ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೆಗಳಿಗೆ ನಾಲ್ಕೈದು ಮನೆಗೆ ಎತ್ತತ್ತೆ ನೀರು, ಬಾಗಿಲು ಹೊಸಲಿಗೆ ತುಂಬ್ಕೊಂಡು ನೀರು ಮಳೆ ಉಜ್ಜಿನಕ್ಕೆಲ್ಲ ಅವ್ರ ಮನೆಗೆ ಹೋಯ್ತೆ.
ಸರಿ ಸರಿ.
ಹಾಂ, ಆ ಥರ ಇದೆ. ನೀವು ಬೇಕಾದ್ರೆ ಫ್ಲಾಟ್ ಬಂದ್ಬಿಟ್ರೆ ತೋರಿಸ್ತೀನಿ ಬೇಕಾದ್ರೆ ನೀವು.
ಇಲ್ಲ ಇಲ್ಲ, ನೀವು ಫೋಟೋ ಕಳಿಸಿದ್ದೀರಾ, ಇದು ಆಡಿಯೋ ಸುದ್ದಿ ಅಟ್ಯಾಚ್ ಮಾಡ್ಕೋತೀನಿ ಅದಕ್ಕೆ.
ಹಾಂ, ಇದು ಫೋಟೋ ಕಳ್ಸಿರೋದು. ಇನ್ನೊಂದು ಹರಿಜನ್ ಬೀದಿ ಹೋಗೋದು, ಎರಡು ಕಡೆ ಮೋರಿ ಮುರಿದು ಬಿದ್ದೋಗ್ಬಿಟ್ಟು.
ಎರಡು ಹಂಗೆ, ಎರಡು ಅದೇ ಥರ ಆಗಿದೆ ತಾನೇ?
ಹಾಂ, ಇದು ಬಿದ್ದೋಗಿರೋದು, ಮೋರಿ ಬಿದ್ದೋಗಿರೋದು, ಮುರ್ಕೊಂಡು ನೀರು ನಿಂತಿರೋದು.
ಹಾಂ ಹಾಂ
ಈ ಕಡೆಯಿಂದ ಇನ್ನೊಂದು ರಾಜುನವ್ರ ಮನೆ ಕಡೆಯಿಂದ ಕಳ್ಸಿರೋದು, ಮೇಲೆ ಡ್ರೈವರು ಚಪ್ಪಡಿ ಮುಚ್ಚಿಬಿಟ್ಟವ್ರೆ.
ಹಾಂ ಹಾಂ ಹಾಂ
ಅದನ್ನ ಫೋಟೋ ತೆಗ್ದಿಲ್ಲ. ಅದೇನು ಮಾಡೋದು, ಒಂದು 200 ಅಡಿ ಅಷ್ಟಕ್ಕೆ ನೀರು ತುಂಬ್ಕೊಂಡು ಅವ್ರ ಮನೆ ಒಳಗೆ ಎತ್ತುತ್ತೆ ನೀರು, ದಿನಕ್ಕೆಲ್ಲ ಮನೆಗೆ ಹೊರ್ಟೋಯ್ತದೆ.
ಹಾಂ, ಅದು ಫೋಟೋ ಇದ್ರೆ ಕಳಿಸಿ ಅಂತೀರು, ಅದು ಸುದ್ದಿ ಮಾಡ್ತೀನಿ, ಅದನ್ನು ಹಾಕೋತೀನಿ.
ಅದೊಂದು ಫೋಟೋ ಸರಿ, ಅವ್ನಿಗೆ ರಾಜನಿಗೆ ಹೇಳ್ಬಿಟ್ಟು ಫೋಟೋ ಇದ್ರೆ ಅಂತ ಕಳ್ಸ್ಕೊಡ್ತೀನಿ ನಿಮಗೆ.
ಕಳಿಸಿ, ಫೋಟೋ ಕಳಿಸಿ, ಜೊತೆಗೆ ನಾನು ಬರ್ತೀನಿ. ಅದು ಫ್ರೀ ಮಾಡ್ಕೊಳ್ಳಿ ನೀವು. ಈಗ ಸದ್ಯಕ್ಕೆ ಒಂದು ಸುದ್ದಿ ಮಾಡಿರ್ತೀನಿ, PDO number ತಗೊಂಡಿರ್ತೀನಿ, ಆ PDO ಹತ್ರ ಮಾತಾಡ್ತೀನಿ.
ಹಾಂ ಹಾಂ, ನಂಬರ್ ಕೊಟ್ಟಿದ್ನಲ್ಲ.
ಅವ್ರು ಹೆಂಗೆ ಕೊಟ್ಟರು ಟೆಂಡರು? ಈಗ ಗ್ರಾಮ ಠಾಣೆ ವ್ಯಾಪ್ತಿಲಿ ಅದೇನು ಇದೇ ಇಲ್ಲ ಅಂದಮೇಲೆ ಅವ್ರು ಹೆಂಗೆ ಕೊಟ್ಟರು ಟೆಂಡರ್ನ?
ಹೌದು, ಈಗ PDO phone ಮಾಡಿದ್ರಾ?
ಹಾಂ, ಅರ್ಧಂಬರ್ಧ ಮಾಡಿಬಿಟ್ಟು ಬಿಲ್ ಮಾಡ್ಕೊಳಕ್ಕೆ ಅವರು.
ಹಂಗೆ ಮಾಡಿ ಎಲ್ಲ ಪೂರ್ಣ ಕೆಲಸ ಮಾಡೇ ಇಲ್ಲ ಸರ್, ಅರ್ಧಂಬರ್ಧ ಅರ್ಧ ಮಾಡ್ಕೊಂಡ ಮಾಡಿರೋದು.
ಹಾಂ, ಮಲಿಯೂರು ಪಂಚಾಯತಿ ತಾನೇ PDO Puttaswamy ಅವರು?
ಹಾಂ, ಪುರುಷೋತ್ತಮ ನಿಮ್ಮ ನಂಬರ್ ಕೊಟ್ಟು ನಿನ್ನೆ.
ಹಾಂ, ಇದೆ ಇದೆ, ತಗೊಂಡಿದ್ದೀನಿ.
ಹಾಂ
ಹಾಗಾಗಿ ಸುದ್ದಿ ಮಾಡೋಕ್ಕೆ ನಿಮಗೆ ಕೇಳ್ತಾರಂಥದ್ದು.
ಸರಿ ಸರಿ, ಮಾಡಿ ದುಡ್ಡು ಮಾಡಿ.
ಎರಡು ಈಗ ಕುಂತಳ್ಳಿ ಗ್ರಾಮದಲ್ಲಿ ಎರಡು ಸಮಸ್ಯೆ ಆಗಿರೋಂಥದ್ದು.
ಹಾಂ, ಎರಡು ಸಮಸ್ಯೆ ಆಗಿರೋದು.
ಓಕೆ ಓಕೆ ಸರಿ, ನಾನು ಈಗ ಸುದ್ದಿ ಹಾಕ್ತೀನಿ ಇದನ್ನ.
ಹಾಂ, ಒಂದು ಹರಿಜನ್ ಬೀದಿ, ಹಾಂ, ಒಂದು ಮಾರಿಗುಡಿ ಮುಂದೆ ಹರಿಜನ್ ಬೀದಿ ಈಗ ಕಳ್ಸಿರೋದು.
ಅಲ್ಲೂ ಕೂಡ ಬರ್ತೀನಿ, ಬಂದು ಮಾತಾಡ್ತೀನಿ. ಓಕೆ. ಹಾಂ ಹಾಂ.
ಇನ್ನೊಂದು ರಾಮಂದಿರ ಬೀದಿ ಅಂತ ಹಾಕಿ, ರಾಮಂದಿರ ಬೀದಿ ಅಂತ ಹಾಕಿ.
ಓಕೆ ಓಕೆ, ಎರಡು ಕಡೆನೂ ಇದೇ ಸಮಸ್ಯೆ ಇದೆ.
ಹಾಂ, ಎರಡು ಕಡೆನೂ ಇದೆ ಸಮಸ್ಯೆ.
ಹಾಂ ಹಾಂ ಹಾಂ.
ಹಂಗಾಗಿ ರಾಜೇಂದ್ರ ಫೋಟೋ ಇದೆ.
ಸರ್ಕಾರಿ ಭೂಮಿ ಅಲ್ಲ ಅದು, ಪ್ರೈವೇಟು.
ಹಾಂ
ಸರ್ಕಾರಿ ಭೂಮಿ ಇಲ್ಲ ಅದಿಲ್ಲ.
ಹಾಂ, ಎಲ್ಲ ಸರ್ ಅದು ರೋಡ್ ಇದೆ ಸರ್, ಯಾಕೆ ಒಂದು ಕೊಳ ಇದೆ ಅದು. ನಾವು ಪೂರ್ವಕ್ರ ಊರು ಹುಟ್ಟಿದಾಗ ಕೊಳ ಮಾಡಿರೋದು.
ಹಾಂ ಹಾಂ
ಆ ಕೊಳಕ್ಕೆ ಕಾಲೇಜ್, ಆ ಕಾಲೇಜಿನಲ್ಲೇ ಮೊದಲೇ ನೀರು ಹೋಯ್ತಾ ಇತ್ತು ಕೆಳಗೆ ಹಳ್ಳಕ್ಕೆ ಇದೆ, ಹಳ್ಳಕ್ಕೆ ಹೊಂಟೋಯ್ತಿತ್ತು ನೀರದು.
ಹಾಂ ಹಾಂ.
ಕಾಲೇಜಿ ಲೆಕ್ಕಾಚಾರದಲ್ಲೇ ಐತೆ ಅದು.
Okay okay.
ಹಾಂ, ಮುಚ್ಚುವಂಗಿಲ್ಲ ಅವರು. ಆದ್ರೂ ಈಗ ಅದೆಲ್ಲ ಮುಚ್ಚಿಬಿಟ್ಟವ್ರೆ, ಮುಚ್ಚಿಬಿಟ್ಟು ನೀರು ಬಿಡಲ್ಲ ಅಂದ್ಬಿಟ್ಟು ಮುಚ್ಚಿ ಅಲ್ಲಿ ಬಡವ್ರು ಬಡವ್ರು ಇಕ್ಕಲ್ಲ ಅಂತ ಘಾಟಿ ಮಾಡ್ಕೊಂಡು ಮುಚ್ಚಿಬಿಡೋಣ.
ಯಾರು ಮುಚ್ಚಿರೋದು?
ಅವನು ರಂಗಸ್ವಾಮಿ ಅಂದ್ಬಿಟ್ಟು.
ಏನಾಗಬೇಕು ಅವರು ರಂಗಸ್ವಾಮಿಯಲ್ಲಿ ಗ್ರಾಮದಲ್ಲಿ?
ಏನಿಲ್ಲ, ಮಾಮೂಲಿ ಊರು ಜನದ ಇದ್ದಂಗೆ ಅವನದು ಅಷ್ಟೇ.
ಹಾಂ ಹಾಂ ಹಾಂ. ಅದು ಅವ್ರದ್ದು ಅದು ಜಾಗ.
ಹಾಂ, ಅದು ಅವನದು 11 ಕುಂಟೆ ಜಮೀನಿದೆ ಅವನದಲ್ಲಿ.
ಇವರು ಟೆಂಡರ್ ಕೊಡ್ಬೇಕಾದ್ರೆ, ಪಂಚಾಯತಿಯವರು ಟೆಂಡರ್ ಕೊಡ್ಬೇಕಾದ್ರೆ ಇವರು ಮೋರಿ ಮರಕ್ಕೆ ಅವೆಲ್ಲ ಗೊತ್ತಿಲ್ವ ಅವ್ರಿಗೆ ಈ ಥರ ಆಗುತ್ತೆ ಸಮಸ್ಯೆ ಅಂತ?
ಹಾಂ, ಆನೆ ಆದ್ಮೇಲೆ ಮೊದಲು ಮಾಮೂಲಿ ಮೋರಿ ಮಾಡ್ಕೊಂಡ ತಗೋಗಿ ಬಿಟ್ಟಿದ್ರು ಹಳ್ಳಕ್ಕೆ.
ಹ್ಞೂ ಹ್ಞೂ.
ಆ ಮೋರಿನೂ ಮುಚ್ಚಾಕ್ಬಿಟ್ರ, ದಿಂಡಿನ ಕಿತ್ತಾಕ್ಬಿಟ್ಟು ಮೋರಿನೂ ಮುಚ್ಚಾಕ್ಬಿಟ್ರ. ಪಂಚಾಯತ್ಗೆಲ್ಲ ಕಂಪ್ಲೇಂಟ್ ಎಲ್ಲ ಈಗ ಅಂದ್ರೆ 2 ವರ್ಷದಿಂದ ನಡೀತಾ ಇರುವಂಥದ್ದು.
ಇದೆಲ್ಲ ಆಗಿ ಎಷ್ಟು ವರ್ಷ ಆಯಿತು?
ಈಗ ಮೊನ್ನೆ ಮೊನ್ನೆ ಈ ಒಂದು ತಿಂಗಳಲ್ಲಿ ಪುನಃ ನೀವು ಸಣ್ಣ ಪುಟ್ಟ ನೀರು ಹೋಯ್ತಿದ್ದು ಮುಚ್ಚಿಬಿಡೋಣ ಈಗ ಒಂದು ತಿಂಗಳಲ್ಲಿ.
ಮೋರಿ ಮಾಡಿ ಯಾವಾಗ ಆಯಿತು? ಮೋರಿ ಮಾಡಿದೆ ಯಾವತ್ತು?
ಮೋರಿ ಮಾಡಿದ್ದು 3 ಸಾರಿ ಮಾಡೋಲ್ಲ ಸರ್ ಮೋರಿಯ.
ಮೂರು ಸಾರಿ. ಮೂರು ಸಾರಿ ಹಿಂಗೆ ಮಾಡಿದ್ದೀರಾ ಬಿಲ್ಲು?
ಹಾಂ, 3 ಸಾರಿ ಮಾಡಿ ಮೋರಿ ನೀರು ಹೋಯ್ತಾ ಇತ್ತು. ಲಾಸ್ಟ್ ಒಂದು ಕಡೆ ಮೋರಿ ಮಾಡಿ ಬಿಟ್ಟಿದ್ರು, ಕೆಳಗೆ ಹೋಯ್ತಿತ್ತು ನೀರು.
ಅಲ್ಲ, ಈಗ ಒಂದು ಸಾರಿ ಮಾಡಿದಾಗ ಟೆಂಡರ್ ಅನ್ನು ಗೊತ್ತಾಗಿಲ್ವಾ ಇದು ಇದಿಲ್ಲ ಏನೋ ಸರ್ಕಾರಿ ಜಮೀನಲ್ಲ ಇದು ಅಂತ ಗೊತ್ತಿಲ್ವಾ ಅವ್ರಿಗೆ?
ಅದು ಕಾಲಾದಿ ಇತ್ತಲ್ಲ ಸರ್, ಅದು ಕಾಲಾದಿ ಅನ್ಕಂದ್ರೆ ರೋಡ್ ಮಾಡ್ಬಿಟ್ರು, ರೋಡ್ನು ಮಾಡಿ ನೀರು ಬಿಟ್ಬಿಟ್ರು ಆಚೆಗೆ.
ಹ್ಞೂ ಹ್ಞೂ.
ಕೊಳಕ್ಕೆ ರೋಡು ಅಂದ್ಬಿಟ್ಟು ನೀರು ತರೋ ಕೊಳ ಅದು.
ಇದರಿಂದ ಎಷ್ಟು ಜನಕ್ಕೆ ಸಮಸ್ಯೆ ಆಗ್ತಿರೋದು ಸಾರ್ವಜನಿಕರಿಗೆ? ಎಷ್ಟು ಮನೆಗಳಿಗೆ
ಈಗ ಬೇಕು ಈ ನಂಬರ್ಗಳಾದ್ಮೇಲೆ ಈಗ ಬೇಕು ಅಂದ್ಬಿಟ್ಟು 5-6 ತಿಂಗಳಿಂದ ಆ ನಂಬರ್ಗಳು ಹೇಳಿ ಮುಗಿಸಿ ತೊಂದರೆ ಕೊಡ್ತಾ ಇರೋದು ಪಾಪ ಅಲ್ಲಿ ಇರೋರ್ಗೆ.
ಎಷ್ಟು ಜನಕ್ಕೆ ತೊಂದರೆ ಆಗ್ತೈತೆ?
ಅಲ್ಲಿ ಸೊ ಒಂದು ಬೀದಿಗೆ ತೊಂದರೆ ಸರ್, ಬೇಕಾ ಒಂದು ಬೀದಿನಲ್ಲಿ ಎರಡು ಕಡೆ ಇರೋ ಮನೆಯವ್ರಿಗೆಲ್ಲ ತೊಂದರೆ. ರಾಮಂದ್ರ ಇದೆ ಅಲ್ಲಿ.
ಅಲ್ಲ, ಈಗ ನೀವು DC ಅವ್ರಿಗೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ ಮತ್ತು ಮಾಹಿತಿ ಕೊಟ್ಟಿದ್ದೀರಿ, ಅವ್ರೇನು ಕ್ರಮ ತಗೊಳ್ಳಿಲ್ವಾ?
ಹೌದು, ಎಲ್ಲ ಬರ್ದಿದ್ದೀವಿ. ಅವನು ಅಲ್ಲೂ ಅದನ್ನು ಬರ್ದದ ಇದನ್ನು ಬರ್ದ, ಯಾರೂ ಬಂದಿಲ್ಲ ಈಗ.
ತಾಲೂಕು ಆಫೀಸರ್ ಯಾರು ಬರಲಿಲ್ವಾ ನರಸೀಪುರದಿಂದ?
ಹಾಂ ಹಾಂ, ಯಾರೂ ಬಂದಿಲ್ಲ.
ಹ್ಞೂ, ಬರೀ ಮನವಿ ಪತ್ರ ಕೊಟ್ಟಿರೋದು ಅಷ್ಟೇ ನೀವು?
ಹಾಂ, ಅಷ್ಟೇ. ಇವಾಗೂ ಬರ್ದಿದ್ದೀವಿ, ಜಿಲ್ಲಾ ಪಂಚಾಯತ್ ಸಿವಾಗ ಬರ್ದಿದ್ದೀನಿ, DC ಬರ್ದದ.
ಹ್ಞೂ. ಹಾಂ, ಒಂದು ಕೆಲಸ ಮಾಡಿ ನೀವು ನಿಮ್ಮ ಪಂಚಾಯತಿ ವ್ಯಾಪ್ತಿಗೆ RTಗೆ ಹಾಕಿ ಹೇಳ್ತೀನಿ.
ಯಾವ ಅಕ್ನಾಲಜ್ಮೆಂಟ್ ಕಳ್ಸಿರೋ ಸರಿ ಮಾಡಿಸ್ತೀವಿ, ಕಳ್ಸಿರೋ ಹೊತ್ತು.
ಯಾರು ಮಾತ್ರ ಬಂದು ಅಲ್ಲಿಗೆ.
ಆರ್ಟಿಗೆ ಹಾಕ್ಬಿಟ್ಟು ಯಾರು ಕಾಮಗಾರಿಕೆ ಮಾಡಿರೋದು, ಎಷ್ಟು ಲಕ್ಷದ ಕಾಮಗಾರಿಕೆ ಅದು, ಏನಾಯ್ತು, ಈ 3 ಸಾರಿ ಮಾಡಿದ್ರಲ್ಲ, ಯಾರು ಏನು ಮಾಡಿದ್ರು ಕೇಳಿ ಲೆಕ್ಕ ಹಾಕಿ ಆರ್ಟಿಗೆ ಹಾಕಿ ಹೇಳ್ತೀನಿ.
ಹಾಂ ಹಾಂ, ಅದೇ ಅದೇ ಹೇಳಿದೆ ಈಗ. ಹಾಂ ಹೌದು, ಆರ್ಟಿಗೆ ಹಾಕ್ತೀನಿ, ಕೊಟ್ಬಿಡಪ್ಪ ನೀವು ಕೊಟ್ಟು ಕೇಸೇ ಹಾಕ್ತೀನಿ ಬಿಡಲ್ಲ ಹೇಳಿ ಇದು ಮಾಡಿದ್ದೀನಿ.
ಆರ್ಟಿಗೆ ಹಾಕಿ ನಾನು ಕೂಡ ಈಗ ಸುದ್ದಿ ಮಾಡ್ತೀನಿ. ನೀವು ಮಾತಾಡೋ ಆಡಿಯೋ ತೆಗೆದು ಆ ಫೋಟೋ ಅಟ್ಯಾಚ್ ಮಾಡಿ ಕಳಿಸ್ತೀನಿ ನಿಮ್ಮ PDOಗೆ, ಮತ್ತು DC ಅವ್ರು ಕಳಿಸ್ತೀನಿ, ಮತ್ತು ತಾಲೂಕು ಆಫೀಸರ್ ಕಳಿಸ್ತೀನಿ.
ಹಾಂ ಕಳಿಸು. ಹಾಂ ಹಾಂ, ಸುದ್ದಿ ಮಾಡಿ. ಸರಿ ಸರಿ ಸರ್.
ಓಕೆ, ಮತ್ತೆ ನಾನು ಬರ್ತೀನಿ.
ಹಾಂ, ಬಂದು ನೋಡ್ಬಿಟ್ಟು ಒಂಚೂರು ಫೋಟೋನೇ ಮಾಡ್ಕೊ ಹೋಗಿ ಬೇಕಾರೆ.
Okay okay, thank you.
ಹಾಂ ಸರಿ ಸರ್, ಆಯ್ತು.